ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಇವತ್ತು ಸಂಜೆ ಸ್ನ್ಯಾಕ್ಸ್ ಆಗಿ ಇವಾಗ ಚಳಿ ಟೈಮಲ್ಲಿ ಒಳ್ಳೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಶುರು ಮಾಡೋದಕ್ಕಿಂತ ಮುಂಚೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಹಂಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನ ಫಾಲೋ ಮಾಡಿ. ಬನ್ನಿ, ಫಸ್ಟು ನಾನು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ. ಈ ಆಲೂಗಡ್ಡೆನ ಚೆನ್ನಾಗಿ ಸಿಪ್ಪೆನ ತೆಗಿತಾ ಇದ್ದೀನಿ. ಮೂರೇ ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ, ಸಾಕು. ಈ 3 ಆಲೂಗಡ್ಡೆಯಲ್ಲೇ ಒಂದು 4-5 ಜನ ತಿನ್ನುವಷ್ಟು ಬಜ್ಜಿ ಆಗುತ್ತೆ. ಯಾಕೆ ಅಂದರೆ ಸ್ವಲ್ಪನೇ ಮಸಾಲೆನ ತುಂಬೋದು, ಇದಕ್ಕೆ ಸಾಕಷ್ಟು ಪದಾರ್ಥನ ಹಾಕ್ತೀವಿ, ಹಂಗಾಗಿ ಈ ಮಸಾಲೆ ಹೆಚ್ಚಾಗುತ್ತೆ. ಓಕೆನಾ? ಆಲೂಗಡ್ಡೆನ ಸಿಪ್ಪೆ ತೆಗೆದಿದ್ದಾಯಿತು. ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಚೆನ್ನಾಗಿ ನೈಸಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನೋಡಿ ಈ ರೀತಿ. ಇದಕ್ಕೆ ಅತಿ ಹೆಚ್ಚಾಗಿ ಯಾವುದೇ ರೀತಿ ಮಸಾಲೆನ ಹಾಕ್ತಾಯಿಲ್ಲ ನಾನು, ಭಾಳ ಕಮ್ಮಿ ಮಸಾಲೆ ಹಾಕಿ ಭಾಳ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ. ಮೀಡಿಯಮ್ ಗಾತ್ರದ 2 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿದ್ದೀನಿ. 2 ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಉಪ್ಪು ಖಾರ ಹುಳಿ ಎಲ್ಲ ರುಚಿಗೆ ತಕ್ಕಷ್ಟು ಇರಲಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಈಗ ಇಲ್ಲಿ ನಾನು 1 ಟೀ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಕೂಡ ಹಾಕ್ತಾಯಿದ್ದೀನಿ. ಭಾಳ ಟೇಸ್ಟ್ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಿಸ್ ಮಾಡಬೇಡಿ, ಹಾಕಿ. ಈಗ ಚೆನ್ನಾಗಿ ಅದೆಲ್ಲ ಒಸಗ್ಬಿಟ್ಟು ಹಾಕಿದ್ದೀನಿ, ಹಂಗಾಗಿ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಚೆನ್ನಾಗಿ. ಈಗ ನೀವು ಉಪ್ಪು ಖಾರ ಕೂಡ ಚೆಕ್ ಮಾಡ್ಕೋಬೋದು. ಖಾರ ಕಮ್ಮಿ ಇದ್ದರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ, ಖಾರ ತಿನ್ನೋ ಅಂಥವ್ರು. ನಾನಿಲ್ಲಿ ಮಕ್ಕಳು ತಿಂತಾರೆ, ಹಂಗಾಗಿ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಹಾಕಿಲ್ಲ, ಆಯಿತಾ. ಇಲ್ಲಿ ನೋಡಿ, ನಾನು ಅರ್ಧ kg ಆಗುವಷ್ಟು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೆ. ನೋಡಿ, ಒಳಗಡೆ ಇರೋ ಬೀಜ ಎಲ್ಲನೂ ನಾನು ತೆಗೆದಿದ್ದೀನಿ. ಇವಾಗ ನಾನು ಆಲೂ ಮಸಾಲೆ ಏನು ಮಾಡಿಕೊಂಡೆ ಅದನ್ನೆಲ್ಲ ನಾನು ಈ ರೀತಿ ಮೆಣಸಿನ್ಕಾಯಿ ಒಳಗಡೆ ಚೆನ್ನಾಗಿ ತುಂಬಿಸ್ಕೊತೀನಿ. ಮೆಣಸಿನ್ಕಾಯಿನ ಬೀಜ ಎಲ್ಲ ತೆಗೆದುಬಿಡಿ, ಯಾಕೆಂದರೆ ಕೆಲವೊಮ್ಮೆ ಮೆಣಸಿನ್ಕಾಯಿ ಬೀಜ ಎಲ್ಲ ಇದ್ದರೆ ಅದು ಖಾರ ಜಾಸ್ತಿ ಆಗಿಬಿಡುತ್ತೆ. ಹಂಗಾಗಿ ನಾನು ತೊಗೊಂಡಿರೋ ಎಲ್ಲ ಮೆಣಸಿನ್ಕಾಯಿಗೂ ಈ ಒಂದು ಆಲೂ ಮಸಾಲೆ ಏನಿದೆ ಇದನ್ನು ಫಿಲ್ ಮಾಡ್ಕೊಂಡು ಇಟ್ಕೊತೀನಿ. ನೋಡಿ, ಎಲ್ಲ ನಾನು ಮೆಣಸಿನ್ಕಾಯಿಗೆ ಆಲೂಗಡ್ಡೆ ಮಸಾಲೆ ಏನಿತ್ತು ಅದನ್ನೆಲ್ಲ ಸೇರಿಸಿಟ್ಕೊಂಡಿದ್ದೀನಿ ಈ ರೀತಿ. ಈಗ ಈ ಒಂದು ಮೆಣಸಿನ್ಕಾಯಿನ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಇದನ್ನು ಹಿಂಗೇನೆ ಫ್ರೈ ಮಾಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಸ್ವಲ್ಪ ತವಾ ಮೇಲೆ. ಇದು ಸೈಡಲ್ಲಿರಲಿ. ಇವಾಗ ನಾವು ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ. ಅದಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟನ್ನ ಕಲಿಸ್ಕೋಬೇಕು. ಹಂಗಾಗಿ 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. 2 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 1/4 ಚಮಚ ಆಗುವಷ್ಟು ಅಜ್ವಾನ ತೊಗೊಂಡಿದ್ದೀನಿ. ಚೆನ್ನಾಗಿ ಒಸಗ್ಬಿಟ್ಟು ಹಾಕಬೇಕು ನೋಡಿ ಈ ಥರ. ಅಜ್ವಾನ ಯಾವಾಗಲೂ ಬಜ್ಜಿ ಬೋಂಡಕ್ಕೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಪರೋಟಾಗೆಲ್ಲ ಒಳ್ಳೆಯದು ಹಾಕಿ. 1/4 ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರ್ಧ ಚಮಚ ಆಗುವಷ್ಟು ಹಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ.
ಬರ್ತಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಎಣ್ಣೆ ತುಂಬ ಕುದಿಯೋಂಕಾದಿಲ್ಲ, ಸ್ವಲ್ಪ ಬಿಸಿಯಾಗಿದೆ ಅಷ್ಟೇ. 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಸೇರಿಸ್ಕೊತೀನಿ. ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ಡ್ರೈ ಮಿಕ್ಸ್ನ ಕೊಡ್ತೀನಿ ನಾನು. ಎಣ್ಣೆ ಏನು ಕುದೀತಾ ಇಲ್ಲ, ಸ್ವಲ್ಪ ಬಿಸಿಯಾಗಿದೆ ಅಷ್ಟೇ. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಫಸ್ಟೇ ನೀರು ಹಾಕೋಂಗಿಲ್ಲ, ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಬಜ್ಜಿ ಮಾಡಲಿಕ್ಕೆ ಯಾವ ಅದಕ್ಕೆ ಹಿಟ್ಟು ಬೇಕೋ ಆ ಅದಕ್ಕೆ ನಾನು ಕಲಿಸ್ಕೊತೀನಿ. ಮೊದಲೇ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ನೋಡಿ ಈ ರೀತಿ ಹಿಟ್ಟಿನದ ಯಾವಾಗಲೂ ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಇಂಥವೆಲ್ಲ ಹೀರೆಕಾಯಿ ಬಜ್ಜಿ ಎಲ್ಲ ಮಾಡೋದಕ್ಕೆ ಯಾವ ರೀತಿ ಹಿಟ್ಟು ಬೇಕೋ ಆ ರೀತಿ ಹಿಟ್ಟನ್ನ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ತುಂಬ ಗಟ್ಟಿ ಬೇಡ, ತುಂಬ ತೆಳು ಬೇಡ, ಒಂದೇ ಹದವಾಗಿರಲಿ. ನೋಡಿ ಈ ರೀತಿ ಈ ಕನ್ಸಿಸ್ಟೆನ್ಸಿಲಿದ್ದರೆ ಭಾಳ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಸೋಡಾ ಹಾಕಬೇಕು. ಒಂದು ಕಾಲು ಚಮಚ ಆಗುವಷ್ಟು ಸೋಡಾನ ಹಾಕ್ಕೊತೀನಿ. ಈಗ ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಬಿಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟಿದ್ದು ಆಯಿತು. ಎಣ್ಣೆ ಕೂಡ ಸೈಡಲ್ಲಿ ನಾನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ನಾನಿಲ್ಲಿ ನೀರು ಕುಡಿಯುವಂಥ ಒಂದು ಗ್ಲಾಸ್ನ ತೊಗೊಂಡಿದ್ದೀನಿ. ಯಾಕೆಂದರೆ ನಾವು ಮಾಡ್ಕೊಂಡಂಥ ಈ ಹಿಟ್ಟೇನಿದೆ ಕಡಲೆ ಹಿಟ್ಟು ವೇಸ್ಟ್ ಆಗಲ್ಲ ಬಜ್ಜಿ ಬೋಂಡ ಮಾಡಿದಾಗ, ಅದಕ್ಕೋಸ್ಕರ ಈ ಒಂದು ಕಪ್ನ ನಾನು ಬಳಸ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಈಸಿಯಾಗಿ ಡಿಪ್ ಮಾಡಿ ಬಜ್ಜಿ ಬೋಂಡನ ಮಾಡ್ಕೋಬೋದು. ಈ ರೀತಿ ಒರಳಿಸ್ಬಿಟ್ಟು ನಾನು ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ ಮೆಣಸಿನ್ಕಾಯಿ ಬಜ್ಜಿನ. ಭಾಳ ಚೆನ್ನಾಗಿ ಬರುತ್ತೆ. ಮೇಯ್ನಾಗಿ ನಮಗೆ ಕಡಲೆ ಹಿಟ್ಟು ವೇಸ್ಟ್ ಆಗೋದಿಲ್ಲ. ಎರಡು ಸೈಡು ಚೆನ್ನಾಗಿ ಬೇಯಲಿ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿದ್ದೆ ಕಡಾಯಿಗೆ. ನೋಡಿ ಬಜ್ಜಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಭಾಳ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಜಾಸ್ತಿ ಮಸಾಲೆ ಎಲ್ಲ ಬೇಡ. ಕೆಲವರು ಇದಕ್ಕೆ ಚಾಟ್ ಮಸಾಲೆ ಎಲ್ಲ ಹಾಕ್ತಾರೆ, ಜೀರಾ ಪೌಡ್ರು, ಗರಂ ಮಸಾಲೆ ಎಲ್ಲ ಹಾಕ್ತಾರೆ. ನಾನು ಅದು ಕೂಡ ಮಾಡಿ ಹಾಕಿದ್ದೀನಿ, ನನ್ನ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ವೀಡಿಯೋನ. ಈ ರೀತಿ ಒಮ್ಮೆ ಮಾಡಿ ನೋಡಿ, ಮಕ್ಕಳಾದರೂ ಕೂಡ ಮತ್ತು ಮನೇಲಿ ವಯಸ್ಸಾದವರಿದ್ದರೆ ಅವ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇದನ್ನು ತಿಂದರೆ ಹೊಟ್ಟೆ ಉರಿ, ಜಾಸ್ತಿ ಮಸಾಲೆ ಮಸಾಲೆ ಅಂತ ಅನಿಸೋದಿಲ್ಲ, ಭಾಳ ಚೆನ್ನಾಗಿರುತ್ತೆ.
ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಯಿತು. ಭಾಳ ಕ್ರಿಸ್ಪಾಗಿ ಬಂದಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ.
ನೀವು ಕೂಡ ಒಮ್ಮೆ ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಬಂದಿತ್ತು ಅಂತ. Thank you so much video ನೋಡಿದ್ದಕ್ಕೆ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಕೂಡ ನಮಸ್ಕಾರ.